ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಬೀರೇಶ್ವರ ನಗರ, ಜೇವೂರ್. ಈ ಶಾಲೆಯ ಮಕ್ಕಳು ಈ ಕೈಗೊಂಬೆಯ ಆಟವನ್ನು ಮಾಡುತ್ತಿದ್ದಾರೆ. ದಯವಿಟ್ಟು ವೀಕ್ಷಿಸಲು ವಿನಂತಿ.
ಪೀಟರ್ ಅಂಕಲ್ ಏಕೆ ಸ್ವೀಟ್ ಕೊಟ್ಟರು?
ಹಬ್ಬದ ದಿನ ಸಿಹಿ ಹಂಚುವುದು ರೂಢಿ ಮೀನಾ. ಕ್ರಿಸ್ಮಸ್ ಹಬ್ಬವಾದ್ದರಿಂದ ಪೀಟರ್ ಸ್ವೀಟ್ಸ್ ಕೊಟ್ಟರು.
ತಾತ, ಕ್ರಿಸ್ಮಸ್ ಅಂದರೇನು?
ನಿನಗೆ ಕ್ರಿಸ್ಮಸ್ ಅಂದರೆ ಗೊತ್ತಿಲ್ವಾ? ಅದು ಕ್ರೈಸ್ತರ ಪವಿತ್ರ ಹಬ್ಬ. ನಾವು ದೀಪಾವಳಿ, ಯುಗಾದಿ ಹಬ್ಬಗಳನ್ನು ಆಚರಿಸುತ್ತೇವೆ. ಹಾಗೆಯೇ ಅವರು ಕ್ರಿಸ್ಮಸ್ ಹಬ್ಬ ಆಚರಿಸುತ್ತಾರೆ ಮೀನಾ.
ಹಾ, ಈಗ ನೆನಪಾಯಿತು. ಸಲೀಮುಲ್ಲಾ ಮನೆಯಲ್ಲಿ ರಂಜಾನ್ ಹಬ್ಬ ಆಚರಿಸುವುದನ್ನು ನಾನು ನೋಡಿದ್ದೆ.
ಆ ಹಬ್ಬ ನೋಡಿದೆಯಲ್ಲ, ಅದು ಬೇರೆ ಬೇರೆ ಧರ್ಮದವರು ಬೇರೆ ಬೇರೆ ಹಬ್ಬಗಳನ್ನು ಆಚರಿಸುತ್ತಾರೆ.
ಹೌದು ತಾತ, ಹಬ್ಬಗಳಲ್ಲಿ ಬಗೆ ಬಗೆಯ ತಿನಿಸುಗಳನ್ನು ತಯಾರಿಸುತ್ತಾರೆ ಮತ್ತು ಹೊಸ ಡ್ರೆಸ್ಗಳನ್ನು ಹಾಕಿಕೊಳ್ಳುತ್ತಾರೆ. ಅದು ಸಂಭ್ರಮವೋ ಸಂಭ್ರಮ.
ಹೌದು, ಅವರು ಯಾವ ರೀತಿ ಸಂಭ್ರಮ ಪಡ್ತಾರೆಯೋ ಹಾಗೆಯೇ ನಾವು ಸಹಿತ ನಮ್ಮ ಹಬ್ಬಗಳು ಬಂದಾಗ ಸಂಭ್ರಮ ಪಡ್ತೀವಿ ಮೀನಾ. ಹೌದು, ನಾವೀಗ ಪೀಟರ್ ಅಂಕಲ್ ಮನೆಗೆ ಹೋಗೋಣ. ಅದರ ಹಬ್ಬದ ಆಚರಣೆಯಲ್ಲಿ ನಾವು ಭಾಗಿಯಾಗೋಣ.
ಹಾಗಾದರೆ ನಾನು ಬಣ್ಣಗಳಿಂದ ಶುಭಾಶಯ ಪತ್ರವನ್ನು ತಯಾರಿಸುತ್ತೇನೆ.
ಆ ಚಂದದ ಶುಭಾಶಯ ಪತ್ರಗಳನ್ನು ತಯಾರಿಸು. ಇಬ್ಬರು ಕೂಡಿ ಪೀಟರ್ನ ಮನೆಗೆ ಹೋಗೋಣ. ಅವರವರಲ್ಲಿ ಜಾತ್ರೆ ಇದೆ ಅಂತೆ, ಜಾತ್ರೆನೂ ನೋಡಿಕೊಂಡು ಬರೋಣ.
ತಾತ, ಜಾತ್ರೆಯಲ್ಲಿ ಏನೇನು ಇರುತ್ತವೆ?
ಜಾತ್ರೆ ಗೊತ್ತಿಲ್ವಾ ನಿನಗೆ? ಜಾತ್ರೆಯಲ್ಲಿ ತುಂಬ ಆಟದ ಸಾಮಾನುಗಳು ಬಂದಿರ್ತವೆ, ಮಿಠಾಯಿ ಬಂದಿರ್ತವೆ, ವಿವಿಧ ಆಟಿಕೆಗಳು ಬಂದಿರ್ತವೆ, ಜ್ಯೂಸ್ ಅಂಗಡಿಗಳು ಬಂದಿರ್ತವೆ, ಮಿಠಾಯಿ ಮತ್ತಿತರ ತಿನಿಸು ಅಂಗಡಿಗಳು ಮನೆಗೆ ಬಂದಿರ್ತವೆ, ಮನೆ ಬಳಕೆಯ ಸಾಮಗ್ರಿಗಳು ಸಹ ಬಂದಿರ್ತವೆ ಮೀನಾ.
ನಾವು ಆಟವಾಡಲು ಜಾತ್ರೆಯಲ್ಲಿ ಏನು ಇರುವುದಿಲ್ಲವೇ?
ಹಾಂ, ಇರ್ತವೆ. ಜಾತ್ರೆಯಲ್ಲಿ ತುಂಬ ಆಟದ ವಸ್ತುಗಳು ಬಂದಿರ್ತವೆ ಮೀನಾ. ನೀನು ಆಟ ಆಡಿ ಸಂತೋಷ ಪಡುವೆಯಂತೆ.
ತಾತ, ನನ್ನನ್ನು ಮೇರಿಗೋ ರೌಂಡ್ನಲ್ಲಿ ಆಟ ಆಡಿಸಬೇಕು, ಮಿಠಾಯಿನೂ ಕೊಡಿಸಬೇಕು, ಆಯ್ತಾ?
ಹೌದು, ಮೇರಿಗೋ ರೌಂಡ್ನಲ್ಲಿ ನಿನಗೆ ಆಟ ಆಡಿಸುತ್ತೇನೆ ಮತ್ತು ಅಲ್ಲಿ ಟ್ರಿನ್ ಸವಾರಿ, ಕುದುರೆ ಸವಾರಿ, ಕ್ಯಾಚಿಂಗ್ ಫಿಶ್ ಇತ್ಯಾದಿ ಎಲ್ಲ ಬಂದಿರ್ತದೆ. ಆಯಿತು, ಬೇಗ ಬೇಗ ನಡಿ ಹೋಗೋಣ. ಅಲ್ಲಿ ಜಾತ್ರೆಯಲ್ಲಿ ಬಹಳಷ್ಟು ಜನ ಬಂದಿರ್ತಾರೆ. ನನ್ನ ಕೈಯನ್ನು ಬಿಡಬಾರ್ದು ಮೀನಾ.
ಆಯಿತು ತಾತ.
ಹಾಂ, ನೀನು ನನ್ನ ಸಂಗಡ ಆಟ ಆಡಿ ಮತ್ತೆ ಮರಳಿ ನನ್ನ ಸಂಗಡ ಬರಬೇಕು. ಜಾಗರೂಕತೆಯಿಂದ ಆಟ ಆಡಬೇಕು, ಗೊತ್ತಾಯ್ತಾ?
ಸರಿ.
ಓಕೆ, ಧನ್ಯವಾದಗಳು.